Hi friends, mystery of Kannada YouTube ಚಾನಲ್ಗೆ ಸ್ವಾಗತ. ನಾವು ಬಂದು ಸಫಾರಿಯಿಂದ ಬಂದ ತಕ್ಷಣ ಅದೇ ಟಿಕೆಟ್ ಯೂಸ್ ಮಾಡಿಕೊಂಡು ಒಳಗಡೆ ಬಿಡ್ತಾರೆ zoo ಒಳಗಡೆ, zoo ನೋಡೋಕ್ಕೆ. ಇಲ್ಲಿ zoo ಅಲ್ಲಿ ಬಂದ ತಕ್ಷಣ ನಮ್ಗೆ ಮೊದಲು ಸಿಕ್ಕೋದು ಈ ಜೀಬ್ರಾ. ಈ ಜೀಬ್ರಾಗಳು ನೋಡೋಕ್ಕೆ ಒಳ್ಳೆ ಪೇಂಟ್ ಹಾಕ್ದಂಗೆ ಇರುತ್ತೆ ನೋಡಿ. ಅಲ್ಲೋತೈತೆ, ಇನ್ನೂ ಒಂದು ನಾಲ್ಕು ಆ ಕಡೆ ಐತೆ ನೋಡಿ, ಇಲ್ಲೊಂದು ನಾಲ್ಕೈದು ಐತೆ. ಇವೆಲ್ಲ ನೋಡಿಬಿಟ್ಟು ಮತ್ತೆ ಜಿರಾಫೆ ನೋಡೋಕೆ ಹೋದ್ರಿ ನಾವು ಇಲ್ಲಿಂದ. ಇಲ್ಲಿ ಬಂದು ಎರಡು ಜಿರಾಫೆಗಳಿದ್ದಾವೆ. ಒಂದು ಅಲ್ಲಿ ದೂರದಲ್ಲಿ ಐತೆ, ಇನ್ನೊಂದು ಇಲ್ಲೇ ಐತೆ ಹತ್ರದಲ್ಲಿ. ಅದು ನೋಡಿ ಈಗ ಹುಲ್ಲು ಹೆಂಗೆ ತಿನ್ನುತ್ತೆ ಅಂತ. ಯಾರಾದರೂ ಫಸ್ಟ್ ಟೈಮ್ ನಮ್ಮ ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ದರೆ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಈ ವಿಡಿಯೋಗೆ ಒಂದು ಲೈಕ್ ಮಾಡಿ. ಅದ್ರ ಕತ್ತು ನೋಡಿ ಒಳ್ಳೆ ಹಾವು ಎಡೆ ಆಡ್ದಂಗೆ ಆಡ್ತೈತೆ. ನಾವು ಇದನ್ನ ನೋಡ್ತಾ ಇದ್ರೆ ಆ ಕಡೆಯಿಂದ ಇನ್ನೂ ಒಂದು ಜಿರಾಫೆ ಬಂತು ನೋಡಿ. ಇದಾದಮೇಲೆ ಮೂರನೇದಾಗಿ ನಾವು ನೀಲಿ ಜಿಂಕೆ ನೋಡೋಕೆ ಹೋಗಿದ್ರಿ. ಅದು ನಾವು ನೋಡಿರಲಿಲ್ಲ ಮುಂಚೆ, ಇಲ್ಲೇ ನೋಡಿದ್ದು ನಾವು ನೀಲಿ ಜಿಂಕೆ. ಯಾಕಂದರೆ ನಮ್ದು ಹಳ್ಳಿ ಆಗಿರೋದ್ರಿಂದ ನಮ್ಮ ಹಳ್ಳಿ ಕಡೆ ಜಿಂಕೆಗಳು ಬರ್ತಾ ಇರ್ತವೆ ನಾರ್ಮಲಾಗಿ. ಆದರೆ ಈ ಥರ ನೀಲಿ ಜಿಂಕೆ ನಾವು ಇಲ್ಲೇ ನೋಡಿದ್ದು, ಬೇರೆ ಎಲ್ಲೂ ನೋಡಿರಲಿಲ್ಲ. ಅದೇನು ಕದಲೋದೇ ಇಲ್ಲ ಅಂತದೆ. ಅದ್ರ ಮೂಮೆಂಟ್ ವಿಡಿಯೋ ಮಾಡೋಕ್ಕೆ ಒಂದು 1 ಅವರಿಂದ ವೆಯ್ಟ್ ಮಾಡ್ತಾಯಿದ್ರಿ ನಾವು. ಈಗ ಗೊತ್ತಾಯ್ತು ನೋಡಿ, ಒಂದು ಅಷ್ಟು ದೂರ ಹೋಗುತ್ತೆ, ಬೊಂಬೆ ನಿಂತ್ಕೊಂಡಂಗೆ ನಿಂತ್ಕೊಬಿಡುತ್ತೆ. ಅದೇನು ಬೊಂಬೆನಾ ಜಿಂಕೆನ ಏನೂ ಗೊತ್ತಾಗ್ತಿಲ್ಲ ನಮಗೆ. ಹಾಗಾಗಿ 1 ಅವರ್ ಆಗೈತೆ ಇಲ್ಲೇ. ಇದು ನೋಡಿ ಈ ಪಾರ್ಕದು ಮ್ಯಾಪು, ಯಾವ್ಯಾವ ಪ್ರಾಣಿಗಳು ಎಲ್ಲೆಲ್ಲಿ ಇದ್ದಾವೆ ಅಂತ. ಈ ಮ್ಯಾಪ್ ನೋಡಿಕೊಂಡು ನೀವು ಯಾವ ಪ್ರಾಣಿ ನೋಡಬೇಕೋ ಅಲ್ಲಿಗೆ ಸೀದಾ ಹೋಗ್ಬೋದು. ಈ ಪಾರ್ಕಲ್ಲಿ ಡೈನೋಸರ್ ಇಲ್ವಲ್ಲ, ಅದಕ್ಕೆ ಈ ಡೈನೋಸರ್ನ ರೆಡಿ ಮಾಡಿ ಇಕ್ಕಿದ್ದಾರೆ ಇಲ್ಲಿ. ಮತ್ತು ಇದೇನು ಅಂತ ನಂಗೆ ಗೊತ್ತಾಗಿಲ್ಲ, ಆದರೆ ನೋಡೋಕೆ ಮಾತ್ರ ಚೆನ್ನಾಗಿದೆ. ಈ ಡೈನೋಸರ್ ಬ್ಯಾಕ್ ಸೈಡಿಂದ ನೋಡೋಕ್ಕೆ ಹಿಂಗಿರುತ್ತೆ. ಇದಾದಮೇಲೆ ನಾವು ಬೆಂಗಾಲ್ ಟೈಗರ್ ನೋಡೋಕೆ ಹೋಗಿದ್ರಿ ಇಲ್ಲಿಂದ. ಎಲ್ಲಿದೆ ಬೆಂಗಾಲ್ ಟೈಗರ್ ಅಂತ ನೋಡಿದ್ರೆ ಅಲ್ಲೈತೆ ನೋಡಿ ಲಾಸ್ಟಲ್ಲಿ. ಈ ಪಾರ್ಕ್ ಒಳಗಡೆ ಇರೋ ಪ್ರಾಣಿಗಳ ಹತ್ರ ಏನಂದರೆ ಪ್ರಾಬ್ಲಮ್ಮು, ಮೂಮೆಂಟೇ ಮಾಡಲ್ಲ, ಇರೋ ಹತ್ರನೇ ಇದ್ದೋಗ್ಬಿಡ್ತವೆ. ಹಂಗಾಗಿ ಅದೇನು ಬೊಂಬೆನ ಎಲ್ಲ ಪ್ರಾಣಿನ ಗೊತ್ತಾಗಲ್ಲ. ವಿಡಿಯೋ ಮಾಡಿದ್ರೂ ನೋಡೋರ್ಗೂ ಹಂಗೆ ಅನಿಸುತ್ತೆ. ಅದಕ್ಕೆ ವೆಯ್ಟ್ ಮಾಡಿ ವಿಡಿಯೋ ಮಾಡಬೇಕಾಗುತ್ತೆ ಈ ಥರ ಬಂದರೆ. ನೋಡಿ ಗುಹೆಗೆ ಹೋಗ್ತೈತೆ ಹುಲಿ ಈಗ. ಹೋಗಿ ಒಂದು 30 ಸೆಕೆಂಡ್ ಇರಿಲ್ಲ, ಮತ್ತೆ ಹಂಗೆ ರಿಟರ್ನ್ ಬಂದುಬಿಡ್ತು. ಇದಾದಮೇಲೆ ನಮ್ಗೆ ಕರಡಿ ಸಿಗುತ್ತೆ ನೋಡಿ, ಏಷ್ಯಾದ ಕಪ್ಪು ಕರಡಿ ಅಂತೆ. ಇದು ಸರ್ಕಸ್ಸಿಂದ ಹಿಡ್ಕೊ ಬಂದಿರೋಂಥ ಕರಡಿ ಇದು. ಯಾಕಂದರೆ ನೋಡಿ ಇದು ಇವಾಗ ಹೆಂಗೆ ಮಾಡುತ್ತೆ ಸರ್ಕಸ್ಸು ಅಂತ.
ನೋಡಿ, ಈ ಥರ ಮಾಡುತ್ತೆ ಸರ್ಕಸ್ಸು. ನಾವು ಇವಕ್ಕೆ ಒಂದು 10 ಸಲ ನೋಡಿದ್ರೆ ಸೇಮ್ ಹಂಗೆ ಮಾಡುತ್ತೆ. ನೋಡಿ, ಆ ಕಡೆ ಹೋಗಿ ಈ ಕಡೆ ಬಂದು ಮತ್ತೆ ಅದನ್ನೇ ಮಾಡುತ್ತೆ ನೋಡಿ. ಹಾಂ, ನೋಡಿದ್ರಲ್ವ? ಇದನ್ನ ನೋಡಿಕೊಂಡು ಇದಾದಮೇಲೆ ಏಮು ನೋಡೋಕೆ ಹೋದ್ರಿ. ಇದೇ ನೋಡಿ ಏಮು. ಇವೇನು ಅಷ್ಟು ಚೆನ್ನಾಗಿ ಓಡಾಡಿಲ್ಲ. ಇದೊಂದು ಮಾತ್ರ ಇಲ್ಲಿ ಹತ್ರ ಬರ್ತೈತೆ, ಅದಕ್ಕೆ ಇದು ಮಾತ್ರ ವಿಡಿಯೋ ಮಾಡಿದೆ ನಾನು. ಇದಾದಮೇಲೆ ಜಿಂಕೆ ನೋಡೋಕೆ ಹೋದ್ರಿ ನಾವು. ಇಲ್ಲಿ ನೋಡಿ, ಗುಂಪು ಗುಂಪೇ ಐತೆ ಜಿಂಕೆಗಳು. ಇದೆಲ್ಲ ನೋಡಿಕೊಂಡು ಮತ್ತೆ ನಾವು ಹಂಗೆ ಮುಂದೆ ಬಂದರೆ ಇಲ್ಲಿ ನೀರು ಕುದುರೆ ಕಾಣಿಸ್ತು ನೋಡಿ. ಒಳಗಡೆ ಐತೆ ಅದು, ಬಿಸಿಲಿಗೆ ಒಳಗಡೆ ಹೋಗ್ಬಿಟ್ಟೈತೆ. ಸರಿಯಾಗಿ ವಿಡಿಯೋ ಬಂದಿಲ್ಲ ಅನ್ಕೊತೀನಿ. ಇದಾದಮೇಲೆ ನಮ್ಗೆ ಸಿಕ್ಕಿದ್ದು ಚುಕ್ಕೆ ಜಿಂಕೆ. ಮಚ್ಚೆಗಳಿರ್ತಾವಲ್ಲ ಮೈ ಮೇಲೆ, ಆ ಥರ ಜಿಂಕೆ ಇವು. ಇವು ನಮ್ಮ ಕಡೆ ಸಿಗುವಂಥವು ಇವು. ನೋಡಿ, ಎಲ್ಲ ಹುಲ್ಲು ಹಾಕಿದ್ದಾರೆ, ತಿಂತೈತೆ ಎಲ್ಲ. ನಾನು ಕೆಲವು ಮಲ್ಕೊಂಡೈತೆ, ಕೆಲವು ತಿಂತೈತೆ. ಇವಾದಮೇಲೆ ಆನೆಗಳು ಸಿಗುತ್ತೆ ನೋಡಿ. ಇಲ್ಲಿ ಐತೆ ಆನೆಗಳು. ಇದರಲ್ಲಿ ಎರಡು ದೊಡ್ಡವೈತೆ, ಎರಡು ಚಿಕ್ಕ ಆನೆಗಳೈತೆ. ಇನ್ನೊಂದು ಆನೆ ಅಲ್ಲಿ ಬರ್ತೈತೆ ನೋಡಿ, ಮರಿ ಒಂದು. ಅದು ಬಂದು ಈಗ ನಮಸ್ಕಾರ ಮಾಡ್ತದೆ ನೋಡಿ ವಿಡಿಯೋಗೆ. ಏನಂದರೆ ಇವು ಬೋನಲ್ಲಿದ್ರೂ ಟೈಮ್ ಟು ಟೈಮು ಊಟ ನೀರು ಎಲ್ಲ ಕೊಡ್ತಾ ಇರ್ತಾರೆ ಇವಿಗೆ. ಆ ನೋಡ್ಕೊಳಕ್ಕೆ ಒಬ್ರು ಇರ್ತಾರೆ ಗಾಡಿಯಲ್ಲಿ. ಪ್ರತಿಯೊಂದು ಪ್ರಾಣಿಗೂ ಅಷ್ಟೇ ಸಪ್ರೇಟ್ ಸಪ್ರೇಟು ಇರ್ತಾರೆ. ಇನ್ನೊಂದೇನಂದರೆ ಈ ಪ್ರಾಣಿಗಳನ್ನ ದತ್ತಕ್ಕೆ ತಗೋಬೋದು ನಾವು. ಅಂದರೆ ಅದರ ಆಹಾರ ಮತ್ತು ನೀರಿಗಾಗೋಷ್ಟು ಅಮೌಂಟ್ ನಾವು ತಿಂಗಳ ತಿಂಗಳ ಪೇ ಮಾಡಬೇಕಾಗುತ್ತೆ. ಮತ್ತು ನಮ್ಮ ಫ್ಯಾಮ್ಲಿ ಜೊತೆ ಬಂದಾಗ ಅದರ ಜೊತೆ ಟೈಮ್ ಸ್ಪೆಂಡ್ ಮಾಡೋಕ್ಕೂ ಅವಕಾಶ ಇರುತ್ತೆ. ಇದಾದಮೇಲೆ ನಮ್ಗೆ ಸಿಗುತ್ತೆ ಬೋನಲ್ಲಿರುವಂಥ ಚಿರತೆ. ನೋಡಿ, ಇಲ್ಲಿ ಮಲ್ಕೊಂಡೈತೆ ಚಿರತೆ ಅಲ್ಲಿ ಮರದ ಮೇಗ. ಇದು ನೋಡಿಕೊಂಡು ಮತ್ತೆ ನಾವು ಪಕ್ಷಿಗಳು ನೋಡೋಕೆ ಹೋದ್ರಿ. ಪಕ್ಷಿಗಳು ನೋಡೋಕೆ ಹೋದರೆ ನಮ್ಗೆ ಫಸ್ಟ್ ಸಿಕ್ಕಿದ್ದು ಇದು ಕಿರೀಟವುಳ್ಳ ಪಾರಿವಾಳ. ನೋಡಿ, ತಲೆ ಮೇಲೆ ಕಿರೀಟ ಇದ್ದಂಗೆ ಐತೆ, ಅದಕ್ಕೆ ಇದನ್ನ ಕಿರೀಟವುಳ್ಳ ಪಾರಿವಾಳ ಅಂತಾರೆ. ಇದೇ ಥರ ಇನ್ನೂ ಹಲವಾರು ಇದ್ವು ಪಕ್ಷಿಗಳು, ಆದರೆ ಹೆಸರು ಬೋರ್ಡ್ ಏನು ಹಾಕಿರಲಿಲ್ಲ. ಅಂಥದ್ರಲ್ಲಿ ಇಲ್ಲೊಂದು ಐತೆ ನೋಡಿ. ಇದು ನೋಡಿ, ಉದ್ದ ಐತೆ ಬಾಲ. ಇದು ಏನು ಪಕ್ಷಿ ಅಂತ ಗೊತ್ತಿಲ್ಲ, ನಿಮ್ಗೆ ಯಾರಿಗಾದ್ರೂ ಗೊತ್ತಿದ್ರೆ comment.
ಹಾಕಿ.
ಇದಾದಮೇಲೆ ನಾವು ಸರೀಸೃಪಗಳು ನೋಡೋಕೆ ಹೋದ್ರಿ. ಅದರಲ್ಲಿ ನೋಡಿ ಯಾವ ಒಂದು ಕಾಣಿಸ್ತು ಫಸ್ಟು. ಯಾವ ನೋಡಿ ಆ ಕಡೆ ಈ ಕಡೆ ಕದಲ್ದಿರ ಐತೆ ನೋಡಿ. ಇಲ್ಲೊಂದು, ಇದೂ ಮೂಮೆಂಟೇ ಇಲ್ಲ. ಸೇಮ್ ಇದೇ ಪ್ರಾಬ್ಲಮ್ಮೇ ನಮ್ಗೆ ಈ ಪಾರ್ಕ್ ಬಂದಾಗಿಂದ. ಅದಾದಮೇಲೆ ಇದು ಕೆಂದಳಿಲಂತೆ, ಅಲ್ಲಿ ಚಿಕ್ಕದಾಗಿ ಕಾಣಿಸ್ತೈತೆ ನೋಡಿ, ನಮ್ಮನ್ನೇ ನೋಡ್ತೈತೆ.
ಇದು ನೋಡ್ಕೊಂಡು ಇನ್ನು ಸ್ವಲ್ಪ ಮುಂದೆ ಬಂದ್ರಿ, ಇಲ್ಲಿ ನೋಡಿ ಕೆಂಪು ಕಿವಿಯ ಆಮೆಗಳೈತೆ. ಇವೇ ನೋಡಿ ಕೆಂಪು ಕಿವಿಯ ಆಮೆಗಳು. ಇವು ಕಿವಿ ಎಲ್ಲ ಕೆಂಪಗಿರುತ್ತೆ. ಇದಾದಮೇಲೆ ನಮಗೆ ಮುಳ್ಳಂದಿ ಸಿಗುತ್ತೆ. ನೋಡಿ ಏನೋ ತಿಂತೈತೆ ಇದು ಮುಳ್ಳಂದಿ. ಆ ಮುಳ್ಳುಗಳು ನೋಡಿ ಎಷ್ಟು ಶಾರ್ಪ್ ಇದ್ದಾವೆ ಅಂತ. ಆ ವೈಟ್ ಇರೋದೆಲ್ಲ ಮುಳ್ಳುಗಳೇ. ಇದಾದಮೇಲೆ ನಮಗೆ ಉಷ್ಟ್ರ ಪಕ್ಷಿ ಸಿಗುತ್ತೆ. ನೋಡಿ ಅಲ್ಲೊಂದೈತೆ, ಇಲ್ಲೊಂದೈತೆ, ಎರಡೈತೆ. ಇಲ್ಲಿರೋದು ನೋಡಿ, ಅವ್ರು ಯಾರೋ ಹುಡುಗ ಕ್ಯಾಮ್ರಾ ಆಡಿಸ್ತಿದ್ದಾನೆ. ನೋಡಿ ತಲೆ ಹೆಂಗೆ ಆಡಿಸುತ್ತೆ ಅಂತ. ಇದಾದಮೇಲೆ ನಾವು ನೀರಾವು ನೋಡೋಕೆ ಹೋದ್ರಿ. ಅಲ್ಲಿ ನೋಡಿ ಕೆಳಗಡೆಯಿಂದ ಮೇಲೆ ಬರ್ತೈತೆ ನೀರಾವು. ಇದು ಹಳ್ಳಿಗಳ ಕಡೆ ಜಾಸ್ತಿ ಇರುತ್ತೆ ನೀರಲ್ಲಿ. ಉದ್ದ ನೋಡಿ ಎಷ್ಟು ಉದ್ದ ಐತೆ ಅಂತ ಹಾವು. ಇದಾದಮೇಲೆ ಇನ್ನು ಸ್ವಲ್ಪ ಮುಂದೆ ಹೋದ್ರೆ ನಾವು ಇಲ್ಲಿ ಎರಡು ಮೊಸಳೆ ಕಾಣಿಸ್ತು. ಅವು ನೋಡಿ ಮೂಮೆಂಟೇ ಇಲ್ಲ ಮೊಸಳೆಗಳು. ಒಂದು ನೀರಲ್ಲಿ ಐತೆ, ಒಂದು ಆಚೆ ಐತೆ. ಇದು ನೋಡಿಕೊಂಡು ಇನ್ನು ಸ್ವಲ್ಪ ಮುಂದೆ ಬಂದರೆ ನವಿಲು ಕಾಣಿಸ್ತು, ವೈಟ್ ನವಿಲು. ಇದು ಮಾತ್ರ ನೋಡೋಕೆ ಚೆನ್ನಾಗಿದೆ ಮೂಮೆಂಟು. ಈ ನವಿಲು ನೋಡ್ತಿದ್ದಂಗೆ ಏನೋ ಒಂಥರ ಖುಷಿ ಆಯಿತು ನನಗೆ. ಒಂದು ಹಾಫ್ ಆನ್ ಅವರ್ ಇಲ್ಲೇ ಇದ್ರಿ ನವಿಲು ನೋಡಿಕೊಂಡು. ಮೂಮೆಂಟ್ ಮಾತ್ರ ಚೆನ್ನಾಗಿ ಮಾಡ್ತಾಯಿತ್ತು, ಆ ಕಡೆ ಈ ಕಡೆ ಓಡಾಡ್ತಾ ಇತ್ತು. ಹಂಗಾಗಿ ಸ್ವಲ್ಪ ಹೊತ್ತು ಇಲ್ಲೇ ನೋಡ್ಕೊಂಡಿದ್ರಿ. ಇದಾದಮೇಲೆ ಪಕ್ಕದಲ್ಲೇ ನಾರ್ಮಲ್ ನವಿಲು ಐತೆ. ಅಂದರೆ ನಮ್ಮ ಕಡೆ ನೋಡ್ತಿರಲ್ವ ಅದೇ ಥರ ನವಿಲು ನೋಡಿ. ಇದು ಮೂಮೆಂಟ್ ಇಲ್ಲ, ಸುಮ್ಮನೆ ಕುತ್ಕೊಂಡು ತಲೆ ಆಡಿಸ್ತೈತೆ ಆ ಕಡೆ ಈ ಕಡೆ. ಇದಾದಮೇಲೆ ನಾವು ಲಾಸ್ಟ್ನೇದಾಗಿ ನೀರು ಕೊಕ್ಕರೆ ನೋಡಿದ್ರಿ. ಇಲ್ಲಿ ನೋಡಿ ಇಲ್ಲ ಐತೆ. ಇಲ್ಲಿ ನೋಡಿ ಆ ತಾಯಿ ಕೊಕ್ಕರೆ ನೀರಲ್ಲಿ ಹೋಗಿ ಮೀನೆಲ್ಲ ಹಿಡ್ಕೊಬಂದು ಮೇಲೆ ಹಾಕ್ತೈತೆ ಮರಿಗಳಿಗೆ. ನೋಡಿ ಈಗ ಹಾಕ್ತೈತೆ. ನೋಡಿ ಎಷ್ಟು ಮೀನು ಇದ್ವು ಎಲ್ಲ ಬಾಯಾಗಿ ಹಿಡ್ಕೊಬಂದು ಇಲ್ಲಿ ಮೇಲೆ ಹಾಕ್ತೈತೆ. ಇದಿಷ್ಟು ಈ ವಿಡಿಯೋ ಫ್ರೆಂಡ್ಸ್. ನಿಮ್ಗೆ ಈ ವಿಡಿಯೋ ಇಷ್ಟ ಆಗಿದರೆ ಒಂದು ಲೈಕ್ ಮಾಡಿ. ಹಾಗೆ ಚಾನಲ್ಗೆ ಯಾರಾದರೂ ಹೊಸಬರು ಬಂದಿದ್ದರೆ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.